ಹಾಯ್ ಗೆಳೆಯರೇ, ನಾನು ಚಂದ್ರು. ಬೆಟ್ಟಗಳು ಮತ್ತು ಹಚ್ಚ ಹಸಿರಿನ ಗದ್ದೆಗಳ ನಡುವೆ ನೆಲೆಸಿರುವ ಒಂದು ವಿಲಕ್ಷಣ ಹಳ್ಳಿಯಲ್ಲಿ ನಾನು ವಾಸವಾಗಿದ್ದು ಊರಿನಲ್ಲಿ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನನಗೆ ಈಗಾಗಲೇ ಮದುವೆಯಾಗಿದ್ದು ನಾನು ಆರಾಮವಾಗಿ ಇದ್ದೇನೆ. ನಾನು ಕೃಷಿಯನ್ನು ಮಾಡಿಕೊಂಡು ನನ್ನ ಜೀವನವನ್ನು ನಡೆಸುತ್ತಿದ್ದೇನೆ. ಇನ್ನು ನೋಡಲು ಅಂದವಾಗಿರುವ ನನ್ನ ಮನೆಯವರು ರಂಬೆಯಂತೆ ಉದ್ದವಾದ ಕೂದಲು, ದುಂಡಗಿನ ಮುಖ, ಹೀಗೆ ಅಂದ ಚಂದವನ್ನು ಹೊಗಳಲು ಎರಡು ಪದಗಳು ಸಾಲದು. ಆದರೆ ನಮಗೆ ಇದ್ದ ಒಂದೇ ಒಂದು ಕೊರಗು ಎಂದರೆ ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿರಲಿಲ್ಲ. ಹೀಗೆ ಹನ್ನೊಂದು ವರ್ಷದಿಂದ ನಮ್ಮ ಜೀವನವನ್ನು ನಡೆಸುತ್ತಿದ್ದೇವು. ಹೀಗಾಗಿ ಮನೆಯಲ್ಲಿ ಯಾವಾಗಲೂ ಬೇಸರ ಕಾಡುತ್ತಿತ್ತು. ಇನ್ನು ನಮ್ಮ ಮನೆ ಹೊಲದಲ್ಲಿ ಇದ್ದದ್ದರಿಂದ ಇಲ್ಲಿ ಜನರು ಬರುತ್ತಿದ್ದದ್ದು ಕಡಿಮೆ. ಇನ್ನು ನಮ್ಮ ಮನೆಯ ಹೊಲದ ಹತ್ತಿರವೇ ಇದ್ದ ಮತ್ತೊಂದು ಮನೆಯಲ್ಲಿ ವಾಸವಾಗಿದ್ದ ಸಾವಿತಾಳ ಪರಿಚಯವಿತ್ತು. ಈ ಸಾವಿತಾ ಆಗಾಗ ನಮ್ಮ ಮನೆಗೆ ಬಂದು ಹೋಗುತ್ತಿದ್ದಳು. ನಾನು ಅವರ ಮನೆಗೆ ಹೋಗುವುದು ಮಾಮೂಲಾಗಿ ನಡೆದು ಬರುತ್ತಿತ್ತು. ಇವರು ನೋಡಲು ಅಷ್ಟೇನೂ ಅಂದವಾಗಿರಲಿಲ್ಲ. ಆದರೆ ಉತ್ತಮ ಮಾತಿನ ಕಲೆ ಮತ್ತು ಧೈರ್ಯವನ್ನು ಹೊಂದಿದ್ದರು. ಹೀಗೆ ಇದ್ದಾಗಲೇ ಒಂದು ದಿನ ಅವರ ಮನೆಯಲ್ಲಿ ಸೌಂದರ್ಯವನ್ನು ಕಂಡು ಗಾಬರಿಯಾಗಿ ಬಿಟ್ಟೆ. ಹೀಗೆ ನೋಡಿದಾಗಿನಿಂದ ನನಗೆ ಹೇಗಾದರೂ ಮಾಡಿ ಪಡೆಯಬೇಕು ಎಂಬ ಕನಸು ಮೂಡಿಬಿಟ್ಟಿತ್ತು. ಅವರು ನಮ್ಮ ಮನೆಗೆ ಬಂದಾಗ ಯಾರಿಗೂ ಗೊತ್ತಾಗದಂತೆ ಊರೇ ಕಣ್ಣಿನಿಂದ ನೋಡುವುದು, ಅವರ ಮನೆಗೆ ಹೋಗುವುದು ಹೀಗೆ ಮಾಡುತ್ತಿದ್ದೆ. ಸ್ವಲ್ಪ ಈ ವಿಚಾರದಲ್ಲಿ ಹುಷಾರಾಗಿದ್ದೆ. ಯಾಕಂದರೆ ಯಾರಿಗಾದರೂ ಗೊತ್ತಾದರೆ ನನ್ನ ಜೀವನ ಹಾಳಾಗಿ ಹೋಗುತ್ತದೆ ಎಂಬುದು ತಿಳಿದಿತ್ತು. ಖುಷಿಯಾಗಲಿ ಬೇಸರವಾಗಲಿ ಶ್ರಮ ಮತ್ತು ಸಮಯವೇ ಮುಖ್ಯ ಎಂದು ನನಗೆ ಗೊತ್ತಿತ್ತು. ಬೆಳೆಯ ಬೆಳವಣಿಗೆ ಎಲ್ಲವೂ ನಮ್ಮ ದುಡಿಯುವ ಶಕ್ತಿಯ ಮೇಲೆ ನಿಂತಿದೆ ಎಂದು ಅರಿತಿದ್ದೆ. ಹೀಗಾಗಿ ನಿಧಾನವಾಗಿ ಆದರೂ ಪ್ರತಿಫಲವನ್ನು ಪಡೆಯಲೇಬೇಕು ಎಂದು ನಿರ್ಧಾರ ಮಾಡಿದ್ದೆ. ಅಲ್ಲದೆ ಕೃಷಿಯಲ್ಲಿ ಶ್ರಮದಿಂದಲೇ ಯಶಸ್ಸು ಸಿಗುತ್ತದೆ ಎಂಬುದನ್ನು ನಾನು ನಂಬಿದ್ದೆ. ಒಮ್ಮೆಲೆ ಕೈಗೆ ಫಸಲು ಸಿಗುವುದಿಲ್ಲ ಎನ್ನುವುದು ನನಗೆ ಗೊತ್ತಿತ್ತು. ಹೀಗಾಗಿ ನಾನು ಮೊದಲಿಗೆ ನಿಧಾನವಾಗಿ ಗಿಡವನ್ನು ಹೇಗೆ ಬೆಳೆಸುತ್ತಾರೋ ಹಾಗೆಯೇ ನಿಧಾನವಾಗಿ ಎಲ್ಲವನ್ನೂ ಮಾಡಿದರೆ ಉದ್ದೇಶ ಸರಿಯಾಗುವುದು ಎಂದು ಅರ್ಥ ಮಾಡಿಕೊಂಡೆ. ಅಲ್ಲದೆ ಕೃಷಿಯಲ್ಲಿ ಪ್ರತಿಯೊಂದು ಬೆಳೆಯೂ ಶ್ರಮದ ಪರಿಣಾಮವಾಗಿ ಬೆಳೆಯುವಂತೆ, ಜೀವನವೂ ಸಹ ಹಂತ ಹಂತವಾಗಿ ಬೆಳೆಯುತ್ತದೆ ಎಂಬ ನಂಬಿಕೆ ಇತ್ತು. ಹೀಗಾಗಿ ಎಚ್ಚರಿಕೆಯಿಂದ ಹೆಜ್ಜೆ ಇಡುತ್ತಾ ಐದಾರು ತಿಂಗಳಿನಿಂದ ಅವರ ಜೊತೆ ಮಾತನಾಡುತ್ತಿದ್ದೆ. ಅವರ ಮನೆಗೆ ಹೋಗಿಬಂದು ಗೆಳೆತನವನ್ನು ಬೆಳೆಸಿದ್ದೆ. ಒಂದು ದಿನ ಕೃಷಿ ಕೆಲಸ ಮಾಡದೆ ಬೇಜಾರಾಗಿ ಮನೆಯಲ್ಲಿ ಟಿವಿ ನೋಡುತ್ತಿದ್ದೆ. ಆಗ ನಮ್ಮ ಫೋನ್ಗೆ ಕರೆ ಬಂತು. ಪಕ್ಕದ ಹೊಲದಿಂದ ಸಾವಿತಾ ಮಾತನಾಡುತ್ತಿದ್ದಳು. ಅವರು ಮನೆಯಲ್ಲಿ ಎಲ್ಲರೂ ಊರಿಗೆ ಹೋಗಿದ್ದಾರೆ. ಗೋಧಿ ಚೀಲವನ್ನು ಎತ್ತಿ ಇಟ್ಟರೆ ಸ್ವಲ್ಪ ಸಹಾಯವಾಗುತ್ತದೆ, ನಾನು ಮನೆಯನ್ನು ಸ್ವಚ್ಛಗೊಳಿಸುತ್ತಿದ್ದೇನೆ ಅಂತ ಹೇಳಿದರು. ಆಗ ನಾನು ಸುಮ್ಮನೆ ಇದ್ದೆ. ಹೇಳಿದರೆ ಕಷ್ಟವಾಗುತ್ತೆ ಅಂದೆ. ಮನೆಯಲ್ಲಿ ಸ್ವಲ್ಪ ಹೋಗಿ ಅದನ್ನ ಬೇರೆಡೆ ಎತ್ತಿಟ್ಟು ಬನ್ನಿ ಎಂದು ಒತ್ತಾಯಿಸಿದರು. ನಾನು ಸರಿ ಅಂತ ಹೇಳಿದೆ. ಹೀಗೆ ಅವರ ಮನೆಗೆ ಹೋದಾಗ ಯಾರೂ ಕಾಣಲಿಲ್ಲ. ನೇರವಾಗಿ ಅವರನ್ನು ಹುಡುಕುತ್ತಾ ಒಳಗೆ ಹೋದೆ. ಹೋದಾಗ ಗಾಬರಿಯಾಗಿ ಬಿಟ್ಟೆ. ಯಾಕಂದರೆ ಅವರು ಮೈ ಮೇಲೆ ನೀರು ಸುರಿದುಕೊಳ್ಳುತ್ತಿದ್ದರು. ಅದನ್ನು ಕಂಡ ನನಗೆ ಮೈಯೆಲ್ಲ ಜುಮ್ ಎಂದು ಎನಿಸಿತು. ಕೂಡಲೇ ಹೊರಗೆ ಬಂದು ಹೊಲದಲ್ಲಿ ನಿಂತೆ. ಸ್ವಲ್ಪ ಸಮಯದ ನಂತರ ಅವರು ಬಂದು, ಬನ್ನಿ, ಸ್ವಲ್ಪ ಗೋಧಿ ಚೀಲಗಳನ್ನು ಎತ್ತಿ ಇಡೋಣ ಎಂದು ಹೇಳಿದರು.
ನಾನು ಹೀಗೆ ಗೋಧಿ ಚೀಲ ಎತ್ತುತ್ತಿದ್ದಾಗ ಅವರು ಸಹಾಯ ಮಾಡುತ್ತಿದ್ದರು. ಮನೆಯಲ್ಲಿ ಬೆಳಕು ಕಡಿಮೆ ಇತ್ತು. ಆ ಕಾರಣ ಸ್ವಲ್ಪ ಸೌಂದರ್ಯ ಕಾಣಿಸಿತು. ಆದರೆ ಅವರು ಮಾತ್ರ ಇದೆಲ್ಲ ತನಗೆ ಸಂಬಂಧವಿಲ್ಲ ಎನ್ನುವಂತೆ ಇದ್ದರು. ನಾನು ಇವತ್ತು ಯಾಕೋ ಎಲ್ಲವೂ ವಿಚಿತ್ರ ಘಟನೆ ನಡೀತಾ ಇದ್ದಾವೆ.
ಆಮೇಲೆ.
ಏನಾಗಿದೆ ಎಂದು ಮನಸ್ಸಿನಲ್ಲಿ ಎಂದುಕೊಳ್ಳುತ್ತಾ ನಾನು ಗೋಧಿ ಚೀಲಗಳನ್ನು ಎತ್ತಿಟ್ಟು ಸ್ವಲ್ಪ ದನಿಯುವು ಆರಿಸಿಕೊಳ್ಳಲು ಅಲ್ಲಿಯೇ ಕೂತಿದ್ದೆ. ಹೀಗೆ ಕೂತು ಸ್ವಲ್ಪ ಹೊತ್ತಿನ ಬಳಿಕ ಎದ್ದು ಇನ್ನೇನು ಮನೆಗೆ ವಾಪಸ್ ಬರಬೇಕೆಂದಾಗ ಅವರು ಚಂದ್ರು ಕೂತ್ಕೋ, ಸ್ವಲ್ಪ ಚಹಾ ಕುಡಿದು ಹೋಗು ಅಂತ ಹೇಳಿದರು. ಆಗ ನಾನು ಬೇಡ ಬೇಡ, ಆವಾಗಲೇ ಮನೆಯಲ್ಲಿ ಕುಡಿದು ಬಂದಿದ್ದೀನಿ ಅಂತ ಹೇಳಿದೆ. ಏನೇನು ನಡೆದಿದೆ ಅದೆಲ್ಲ ಯೋಚನೆ ಮಾಡುತ್ತಾ ಇದ್ದೆ. ಆಗ ಅವರು ಇರು ಪರವಾಗಿಲ್ಲ, ಒಂದು ಕಪ್ ಚಹಾ ಕುಡಿದರೆ ಏನೂ ಆಗೋಲ್ಲ ಅಂತ ಹೇಳಿದಾಗ ನಾನು ಅಲ್ಲಿ ಅಲ್ಲಿಯ ನೆಲಕ್ಕೆ ಕೂತುಕೊಂಡಿದ್ದೆ. ಅವರು ನನಗೆ ಚಹಾ ಮಾಡಿಕೊಂಡು ಅದನ್ನು ಒಂದು ಪ್ಲೇಟ್ನಲ್ಲಿ ಇಟ್ಟುಕೊಂಡು ಕೊಡಲು ಬಂದರು. ನಾನು ಚಹಾ ತೆಗೆದುಕೊಳ್ಳಲು ಹೋದಾಗ ಮತ್ತೆ ಅದನ್ನು ನೋಡಿ ಮನದಲ್ಲಿ ನೂರಾರು ಪ್ರಶ್ನೆಗಳು ಉದ್ಭವವಾದವು. ಆಗ ಅವರು ಬೇಕಾ ತಗೋ, ಚಹಾ ತಗೋ ಅಂತ ಹೇಳಿದರು. ನಾನು ಗಾಬರಿಯಿಂದ ಅವರನ್ನು ಕೂಡ ನೋಡದೆ, ಇದೆಲ್ಲ ಬೇಡವೇ ಬೇಡ ಎಂದು ಹೊರಗೆ ನೋಡುತ್ತಾ, ಚಹಾ ಕುಡಿಯುತ್ತಾ ಕೂತಿದ್ದೆ. ಆಮೇಲೆ ಅವರು ಬಂದು ನನ್ನ ಗ್ಲಾಸ್ ತಗೊಂಡು ಒಳಗೆ ಹೋಗುತ್ತಿದ್ದರು. ಹೀಗೆ ಅದನ್ನು ಹಿಂದಿನಿಂದ ನೋಡುವಾಗ ನನಗೆ ಮೈಯೆಲ್ಲ ಜುಮ್ ಎಂದು ಎನಿಸಿತು. ನನಗೆ ಅಲ್ಲಿ ಕೂರಲು ಆಗುತ್ತಿರಲಿಲ್ಲ. ಏಕೆಂದರೆ ಇವೆಲ್ಲವುಗಳ ನಡುವೆ ಮತ್ತೊಬ್ಬ ರೆಡಿಯಾಗಿದ್ದ. ನಾನು ಏನು ಮಾಡುವುದು ಅಂತ ಗೊತ್ತಾಗದೆ, ಕೊನೆಗೆ ಅಲ್ಲಿಂದ ಎದ್ದು ಹೊರಗೆ ಬರಬೇಕು ಎನ್ನುವಾಗಲೇ ಅವರು ಅದನ್ನು ನೋಡಿ ನಕ್ಕರು. ನಾನು ಬರ್ತೀನಿ ಅಂತ ಹೇಳಿ ಹೋಗಬೇಕು ಎನ್ನುವಾಗ ಅವರು ಚಂದ್ರು ನಿಲ್ಲು ನಿಲ್ಲು, ಇನ್ನು ಸ್ವಲ್ಪ ಕೆಲಸ ಇದೆ ಬಾ ಅಂತ ಹೇಳಿದ್ರು. ನಾನು ಏನು ಎಂದಾಗ ಅಲ್ಲಿಯೇ ನಿಲ್ತೀಯ ಎಂದರು. ನಾನು ಒಳಗೆ ಬಂದೆ. ನಾನು ಕೂತುಕೊಂಡಾಗ ಅವರು ಏನನ್ನು ನನ್ನು ವಿಚಾರ ಮಾಡುತ್ತಾ ಇದ್ದರು. ಆಗ ನಾನು ಯಾಕೆ, ಏನಾಗಿದೆ ಎಂದಾಗ ಅವರು ಏನಿಲ್ಲ, ನಮ್ಮದು ಊರ ಹೊರಗೆ ಹಳೆಯ ಜಮೀನು ಎಂದರು. ಅದನ್ನ ನಿನಗೆ ಬೇಕಾ ಎಂದಾಗ ನಾನು ಬೇಡ, ಆಗೋಲ್ಲ ಎಂದು ಹೇಳಿದೆ. ಆಗ ಅವರು ನಿನಗೆ ನನ್ನ ಮಾತಿನ ಅರ್ಥವೇ ಆಗುತ್ತಿಲ್ಲ ಎಂದು ಹೇಳಿ ಸ್ವಲ್ಪ ತಡಿ ಅಂತ ಹೇಳಿ ಒಳಗೆ ಹೋದರು. ಸ್ವಲ್ಪ ಹೊತ್ತಿನ ಬಳಿಕ ಅವರು ನನ್ನ ಕೂಗಿ ಕರೆದರು. ನಾನು ಒಳಗೆ ಹೋದಾಗ ಅವರು ಅಲ್ಲಿ ಆ ಸ್ಥಿತಿಯಲ್ಲಿ ನಿಂತುಕೊಂಡಿದ್ದರು. ನನಗೆ ಗಾಬರಿಯಾಗಿತ್ತು. ಆಗ ಅವರು ಕೈ ತೋರಿಸುತ್ತಾ ಒಂದು ಎಕರೆ ಜಮೀನು ಎಂದರು. ಇದರ ಬಗ್ಗೆ ನಾನು ಹೇಳಿದ್ದು ಎಂದಾಗ ನಾನು ಸುಮ್ಮನೆ ನಿಂತಿದ್ದೆ. ಆಗ ಅವರು ಚಂದ್ರು, ನನ್ನ ಯಜಮಾನ ಹೋಗಿ ಹನ್ನೊಂದು ವರ್ಷ ಆಗಿದೆ. ಯಾರೂ ಈ ಜಮೀನು ಸರಿಯಾಗಿ ನೋಡಿಕೊಂಡಿಲ್ಲ ಎಂದರು. ಆದರೆ ಹಾಗಂತ ಹೀಗೆ ಬಿಡೋಕೆ ಆಗುತ್ತಾ? ನಾನು ಎಲ್ಲಿಯೂ ಹೊರಗೆ ಹೋಗಿಲ್ಲ. ಮನೆಯಲ್ಲಿ ಯಾವಾಗಲೂ ಕುಟುಂಬದವರು ಇರುತ್ತಾರೆ. ಹೀಗಾಗಿ ದಯವಿಟ್ಟು ಸ್ವಲ್ಪ ಸಹಾಯ ಮಾಡು, ಇದನ್ನ ನೀನು ತಗೋ ಎಂದರು. ನಾನು ಸರಿ ಅಂತ ಹೇಳಿದೆ. ಅದೇ ಹೊತ್ತಿಗೆ ನನಗೆ ಮನೆ ಮನೆಯಿಂದ ಫೋನ್ ಬಂದು ಬಿಟ್ಟಿತು. ಆಗ ನಾನು ಆಮೇಲೆ ಬರುತ್ತೇನೆ ಅಂತ ಹೇಳಿ ಹೋದೆ. ಮನೆಗೆ ಹೋದಾಗ ಯಾಕೆ ಲೇಟ್ ಆಯಿತು ಎಂದು ಕೇಳಿದರು. ನಾನು ಇಲ್ಲ, ಊರ ಹೊರಗೆ ಅವರ ಒಂದು ಎಕರೆ ಜಮೀನು ಇದೆಯಲ್ಲ, ಅದರ ಬಗ್ಗೆ ಮಾತನಾಡುತ್ತಾ ಕೂತಿದ್ದೆ ಅಂತ ಹೇಳಿದಾಗ ಸುಮ್ಮನಾದರು. ಆದರೆ ನಾನು ಊಟವನ್ನು ಮಾಡಿ ಟಿವಿ ನೋಡುತ್ತಾ ಕೂತಿದ್ದೆ. ನನಗೆ ಏನು ಮಾಡಬೇಕು ಎಂದು ಗೊತ್ತಾಗದೆ ಏನೇನೋ ವಿಚಾರ ಮಾಡುತ್ತಾ ಇದ್ದೆ. ಕೊನೆಗೆ ಇಷ್ಟು ದಿನ ನಾನು ಕೃಷಿ ಇಲ್ಲಿಯೂ ಮಾಡಿದ್ದೇನೆ, ಇವಾಗ ಅಲ್ಲಿಯೂ ಮಾಡಿದರೆ ಆಯ್ತು ಎಂದು ನಿರ್ಧಾರ ಮಾಡಿದೆ.
ಆಮೇಲೆ ಮನೆಯಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ, ಸಾಯಂಕಾಲ ಏಳರ ಸುಮಾರಿಗೆ ಹೊರಗೆ ಹೊರಟು ನಮ್ಮ ಹೊಲ ಸುತ್ತುವರೆದು ಫೋನ್ ಮಾಡಿ ಕಬ್ಬಿನ ಗದ್ದೆ ಬಳಿ ಬರುವಂತೆ ಹೇಳಿ ಹೋದೆ. ಆಮೇಲೆ ಬಂದಿದ್ದೆ ತಡ ಅವತ್ತು ಅಲ್ಲಿಯೇ ಚೆನ್ನಾಗಿ ಆ ಕೆಲಸ ಮಾಡಿದೆ. ಸಾಕಷ್ಟು ಜ್ಞಾನವಿದ್ದ ನನಗೆ ಆ ಕೆಲಸ ಮಾಡಿ ಹೊಸದಾಗಿರಲಿಲ್ಲ. ಎಲ್ಲವನ್ನೂ ಚೆನ್ನಾಗಿ ಅವತ್ತು ಮಾಡಿದ್ದೆ. ಹೀಗೆ ಆಗೊಮ್ಮೆ ಈಗೊಮ್ಮೆ ನಾನು ಅವರಿಗೆ ಆ ಕೆಲಸದಲ್ಲಿ ಸಹಾಯವನ್ನು ಮಾಡುತ್ತಿದ್ದೆ. ಅಲ್ಲದೆ ಆ ಕೆಲಸ ನಮ್ಮ ಶ್ರಮ ಮಾಡುವ ಪ್ರಕ್ರಿಯೆಯ ಕಲಿತ ಪಾಠವನ್ನು ಪ್ರತಿಬಿಂಬಿಸುತ್ತದೆ ಎಂಬುದು ನನ್ನ ನಂಬಿಕೆ. ಖುಷಿಯಾಗಲಿ ಬೇರೆಯಾಗಲಿ, ಶ್ರಮ ಎಂಬುದು ಕೇವಲ ಕೆಲಸವಲ್ಲ. ಅದು ನಮ್ಮ ಜೀವನದ ಆಧಾರ ಸ್ತಂಭವಾಗಿದೆ. ನಾವು ಸಾಕಷ್ಟು ಶ್ರಮ ಮತ್ತು ಸಂಕಷ್ಟದಿಂದ ಕಷ್ಟ ಅನುಭವಿಸುವಿದ್ದರೂ ಸಂತೋಷ ಪ್ರಗತಿಗೆ ಕಾರಣವಾಗುತ್ತದೆ. ನಾವು ದುಡಿಯುವ ಮತ್ತು ಶ್ರಮದಿಂದ ಸಂತೋಷವನ್ನು ಪಡೆಯಬಹುದು ಎಂಬುದನ್ನು ನಾವು ತಿಳಿಯಬಹುದಾಗಿದೆ. ಅಲ್ಲದೆ ಜೀವನದ ಒಂದು ಘಟನೆಗಳು ಒಂದಕ್ಕೊಂದು ಹೇಗೆ ಸಂಬಂಧಪಟ್ಟಿವೆ ಎಂದು ನನಗೆ ಅವತ್ತು ಗೊತ್ತಾಗಿತ್ತು. ಹೀಗಾಗಿ ನಾನು ಎಲ್ಲವನ್ನೂ ನಿಧಾನವಾಗಿ ಆದರೂ ಪರವಾಗಿಲ್ಲ ಎಂದು ಸಮಾಧಾನದಿಂದಲೇ ಎಲ್ಲವನ್ನೂ ಪಡೆದಿದ್ದೆ. ಗೆಳೆಯರೇ, ಈ ಕಥೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.